ಏನ್ ಪುಣ್ಯ ಮಾಡ್ಯಪ್ಪ ನೀ ಅಂತೂ ಇಂಥ ನೆಳ ಆರಾಮ ಹಾಲು ಕುಡಿಯಾಕತ್ತಿ.
ನೋಡು
ಇಂಥ ಚಾನ್ಸ್ ನಮಗ್ ಸಿಕ್ಕಿತ್ತಂದ್ರ ಅವನ ಕಟ್ಟದ್ ಬಿಡೋರು ಇಷ್ಟೊತ್ತಿಗೆ ನಾವು.
ಶಂಕ್ರ, ಏನ್ ಮಾಡಾಕತ್ತೀವ ಇದು?
ನಾನಾ ಡಿಸ್ಕೋ ಡ್ಯಾನ್ಸ್ ಹೊಡ್ಯಾಕತ್ತೀನಿ ಗೊತ್ತೇನು? ಬರ್ತೇನೆ ನೀವಪ್ಪ. ಕಣ್ಣ ಏನಿಟ್ವಲೆ ನೋಡಿಲ್ ಪಕ್ಕ
ಅವನು ಕೇಳಿದ್ರೆ ಹೆಂಗ್ಯಾಕ್ ಮಾಡ್ತೀಯ ನೀ?
ಕಾಣಂಗಿಲ್ಲ ಒಲೆ. ಕಣ್ಣ ಏನ್ ಎಮ್ಮೆ ಮುಕ್ಕೊಂದವ್ ಹೆಣ್ಣೆ ಕೆಲಸ ಮಾಡಕತ್ತೀನಿ.
ಯಾಕಲ್ಲ ನನಗೆ ಏನ್ ಹೇಳಿದ್ನಿ? ತಯಾರಾಗ ಬಾ ಅಂತ ಹೇಳಿ ಹೋಗುನು ಅಂತ ಹೇಳಿದ್ನಿಲ್ಲ.
ನೀ ರೆಡಿ ಆಗತ್ ಹೇಳಿ ನೋಡೆ. ನಮ್ಮ ಅಪ್ಪ ನೋಡಿಲಿ ಎಮ್ಮೆ ತಂದನ, ಎಮ್ಮೆ ನೋಡಿ ಹೆಂಡಿ ಬಳಸಾಕಚ್ಚ ನನ್ನ. ಟೈಮ್ ಪಾಂಡುದ ಗಾಂಡು ಆಗೈತ್ ಬಾ ನಮ್ದು. ಅವನ ಬಳದ್ ಬರ್ತೇನೆ ತಡಿಯಪ್ಪ.
ಇಲ್ಲಿ ಆ ಹುಡುಗಿ ಬಂದ್ ಬಾಳಗಾತ ಇಲ್ಲಿ ಕಣ ಯಾರಿಗಾರ ಹೊಕ್ಕಾಳ, ಯಾಕೆ ಹೊಕ್ಕಾಳ?
ಹೊಕ್ಕಳ ಅದೇ ಹೋಗದೆ ಬಿಟ್ಟ ನಮ್ಮಪ್ಪ ಜಿಗಲಾಡಿ ಹೊಯ್ಕೊಳ್ ಹೋಗಿ ಬಿಡು ಬಾ.
ಬಾ
ಕಡಿಮೆ ಹಂಗೈತಿ ಹುಡುಗಿ ಚಂದದ ಇಲ್ಲಲೇ.
ಚಂದ ಅದಾಳ, ಕೈ ತೊಳ್ಕೊಂಡು ಮುಟ್ಬೇಕ ಹಂಗದಾಳ.
ಕೈ ತಕೊಂಡು ಹಂಗೆ ಮುಟ್ರೆ ನಡೆಯಲ್ಲ.
ಕೈ ತೊಳ್ಕೊಂಡರ ಮುಟ್ರು, ಮುಟ್ಟಾರ ಕೈ ತೊಳ್ಕೊಲೆ.
ಹಂಗತಿ ಅಲ್ಲಿ ನೋಡೇ ಬಿಡು ಬಾ, ಅಲ್ಲಿ ಬಾ ಚಂದ ಇದ್ದಂಗ ಕಾಣ್ತ ಹೋಗು. ಚಂದದ ಇಲ್ಲಲೇ.
ಎಲೆ ಬಾಯ್ಲಿ.
ಅಳಮೆ ಬಿತ್ತರಿ ಓದಿಕ್ಕಿ ನಮ್ಮಪ್ಪ ಸಂದಿನ ಕುಡಿದಿದ್ದು ಇನ್ನ ಮತ್ತೆ ಎಳೆದಿರಂಗಿಲ್ಲ. ನೋಡು ಅವನಿಗೆ ಬಿದ್ದೋಲಿ ಓದಿ ಗ್ಯಾರಂಟಿ ಬಿದ್ದು ಇವತ್ತ.
ಬಾಲೆ, ನಿಮ್ಮ ಅಪ್ಪ ಏನ್ ಮಾಡ್ತಾನ? ಬಾ ಹೋಗುನ್ ಬಾ. ಬಾರಲೇ.
ಏ ಬಾರ್ಲಿ, ಏನ್ ಹೊಂಟಿ?
ಎಲ್ಲಿ ಇಲ್ಲೇ ಹೊರ ಹೊಂಟಿದೆ.
ಏನ್ ಹೇಳ್ದೆ ನೀನು?
ಏನ್ ಹೇಳಿ
ಆ ಕೆಲಸ ಮಾಡಿ ಹೇಳ್ತೀನಿಲ್ಲ.
ಮಾಡೀನಿ.
ಏನ್ ಮಾಡಿವಲ್ಲ?
ಏನೇನು?
ತಿನ್ನತ್ರ ಮಾಡು.
ಏ ಮಾಡಿ ನೋ ಮಾರ, ಸುಳ್ಳೆ ಓದಲಾಡ್ಬೇಡ.
ಹೇಳಿ ತಂದಿ ಮಾ ಬಾಯಿ.
ಏನ್ ಮಾಡಿ?
ಏ ಬಾಲಿ ಅಳ್ಮೆ.
ಯಾರಿಮ್ಮ?
ನಮ್ ದೋಸ್ತ.
ಎಲ್ಲಿ ಹೊಂಟಿ?
ಏ ಎಲ್ಲಿ ಇಲ್ಲ, ಇಲ್ಲೇ ಹೊರ ಹೊಂಟೀನಿ.
ಶಂಕರ ಬಿಡ್ತೀನಿ ಕತ್ತ ಭಾಳ ಹಡ್ಸಿಕಂಡ ಓದು ಇನ್ನ ಹೊತ್ತು ಹೊಂಟಿಲ್ಲ. ಉಡಾ ಹುಡುಗರು ಕರ್ಕೊಂಡು ಉಡಾ ಓದು.
ಯಾಳ್ಮೆ, ನಾ ಇಟ್ಟು ಮಾಡೀನಿಲ್ಲ.
ಒಟ್ಟು ಮಾಡಿ ಹೊಟ್ಟಾವ್ರಿ ಕಾಕ, ಏನ್ ಒದರಾಡ್ತೀರಿ ನೀವು?
ಬಾಯ್ ಹೇಳಿ.
ಬಾಲಿ.
ಏ, ಕಣ್ಣರ ಕಾಣ್ತಾವ ಇಲ್ಲ?
ನಿನಗ್ ಕಾಣ್ತಾವ ಇಲ್ಲಿ ಕಾಣ. ನಾ ಏನ್ ಮಾಡಾಕತ್ತೀವಿ? ಮೋತಿ ತಕೊಳಕತ್ತೀವಲ್ಲ.
ಏ, ನಾನು ಇಲ್ಲಿ ಬಟ್ಟೆ ಹಿಂತಾ ಇದೀನಿ ತಾನೇ, ಮತ್ತೆ ನನ್ ಮಧ್ಯಕ್ ಬರೋದು?
ನಾ ಏನ್ ಮಾಡಾಕತ್ತೀವಿ? ಮೋತಿ ತಕೊಳಕತ್ತೀವಿಲ್ಲ.
ಯಾಕೆ ಹುಡುಗಿ ಬೆಂಗಳೂರು ಭಾಷೆ ಮಾತಾಡ್ತಿಲ್ಲ?
ಇದು ಹಳ್ಳಿ ಹುಡುಗಿ ಅಲ್ಲಿ.
ಅಲ್ಲಿದು ಬೆಂಗಳೂರು ಐತದ. ಯಾರ ಮನಿಗೆ ಬಂದಿ?
ಹಾ.
ನಿನ್ಗೆ ಯಾಕ್ ಬೇಕದೆಲ್ಲ? ಬಂದ ಮುಖ ತೊಳ್ಕೊಂಡ ಬಾಯಿ ಮುಚ್ಕೊಂಡ್ ಸೀದಾ ನಿಮ್ ಮನೆಗೆ ಹೋಗು.
ಹೋಗಲ್ ನೋಡ್ ನಾವು.
ಮತ್ತೆ ಇನ್ನೆಲ್ಲಿಗೆ ಹೋಗ್ತಿ?
ಹೋಗಂಗಿಲ್ಲ.
ನೀನ್ ಕೇಳ, ಅದು ಏನ್ ಹೇಳ್ತಿ?
ಏನು ನೀನ್ ಹಾಕೋದು?
ಹಾ, ಹಿಂಗೆ ನಾವು ನಾವು ಅಂದ್ರೆ ಏನ್ ತಿಳಿದಿ?
ಮೈಯಾಗೇನ್ ಕಬರ್ ಐತೇನಿಲ್ಲ?
ಹೇಳ್ತಿದ್ದೀನಿ.
ಕಬ್ರ ಅಂದ್ರೆ ಏನು? ಇಲ್ಲಿ ಬೇಡ, ಅಲ್ಲಿ ಕೂತ್ ಮಾತಾಡು ಬಾ.
ನಡಿ ಆಯ್ತು.
ಇಲ್ಲೇ ಕುಂದ್ರಲ್ಲೇ.
ಕುಂದ್ರಿ ಇಲ್ಲಿ.
ಅಯ್ಯೋ, ಅಟ್ಟೆ ಯಾಕೆ ದೂರ ಕೂತೇವಿ?
ಇದ್ದದ್ ಬಾ ತಗೊಳ್ಳಿ. ಹಾ.
ಅದೇನ್ ವಿಷಯ?
ಏನಂದ್ರ, ನೀ ಯಾವೂರಕ್ಕಿ? ಬೆಂಗಳೂರಕ್ಕಿ. ಯಾರ ಮನೆ ಬಂದಿ ಇಲ್ಲಿ?
ನಿಂಗೆ ಯಾಕ್ ಬೇಕದೆಲ್ಲ?
ಕೇಳಿದೆ ಹೇಳು.
ಇಲ್ಲೇ ಪಕ್ಕದ ಮನೆ.
ಪಕ್ಕದ ಮನೆಗೆ ತಲೆ ಬಾರಿ.
ಅಲ್ಲದ್ ಮನೆ ಕಾಣ್ಸಕತೈತಲ್ಲ, ಅದೇ ನಮ್ಮ ಮನೆ.
ಹಾ, ಅದು ಆರ್ ಭಾಳ ಚಂದ ಇದೆ ಹೇಳುವ.
ಹೆಂಗದಿಲ್ಲ
ನಿನಗ್ಯಾಕ್ ಬೇಕು? ನಾನ್ ಚಂದ ಕಟ್ಕೊಂಡ್ ಏನ್ ಮಾಡ್ತೀಪಾ?
ಬಾರಿ ತಿಂಡಿ ಆಗದೀವ.
ಯವ್ವ, ನೀನ್ ನೋಡ್ರೆ ನಮ್ ಇದಾಗೈತಿ, ನೀನ್ ನೋಡಿ ನನ್ ಇದಾಗೈತಿ
ಏನ್ ಕುಳ್ ಕುಳ್ಳುಕ್ಕಿದ್ದೀರಾ? ಎಷ್ಟ್ ಮಾತಾಡ್ತೀರ ನೀವೆಲ್ಲ?
ನೋಡ್ಲೆ. ಏನು?
ನಿಮ್ಗೆಲ್ಲ ಎಷ್ಟ್ ವರ್ಷ?
ನನಗ ನಿನಗ ಒಂದ್ 19, ನನಗೊಂದ್ 14. ನಿನಗೆ ಎಷ್ಟು?
ನನಗ ನಂಗೆ 24.
ಏ, ನನಗೆ ಜಡಕಿರ ನಡಿತೈತೆ ಹೇಳು.
ಅಡ್ಜಸ್ಟ್ ಮಾಡ್ಕೊಂಡಾಕಿ ನಾಣ.
I love you. ಹಾ.
ನೀವೆಲ್ಲ ನನ್ ತಮ್ದಿರ್ ಆಗ್ತೀರಾ?
ತಾವು ಮನಬೇಡ ಅವ್ವ.
ಹೇಳ್ತಮ್ಮ, ಏನ್ ಸಮಾಚಾರ? ಆರಾಮದಿಲ್ಲ?
ಕೈತಿ ಯವ್ವ.
ಏ ತಮ್ಮ,
ಯಾಕಲೇ ಅವನ ತಮ್ಮ ಅಂತಲ್ಲ, ಆಕಿನ್ ಬಡಿ ಅಂತ ಹೇಳು.
ಏನಮ್ಮ ಏನ್ ಮಾತಾಡಕತ್ತಿ?
ಏನು ಇಲ್ಲ ಹೇಳುವ.
ನಿನ್ ತಮ್ಮ ಅಲ್ಲೋ?
ತಮ್ಮ ಅಲ್ಲ, ಲವರು.
ಯಾಕೆ? ಲವರ್ ಎಲ್ಲ ಆಗಲ್ಲ, ಲವ್ ಎಲ್ಲ ಮಾಡಲ್ಲ ನನ್ಗೂ ಲವ್ ಅಂದ್ರೆ ಒಟ್ಟ ಇಷ್ಟ ಇಲ್ಲ.
ಏ ನಮಗೂ ತಮ್ಮ ಗಿಮ್ಮ ಅಂದ್ರ ನಡೆ, ಅಕ್ಕ ಗಿಕ್ಕ ಅಂದ್ರ ನಡೆಯಲ್ಲ.
ಅಳ್ಮೆ ಹೇಳ.
ಅವನ ಡಂಬರ್ ಇದಲ್ಲ ಏನೋದು
ಏ ಅವು ಡಂಪರ್ ಅಲ್ಲಿ ಒಡ್ಡಿನ ಬಲಿಯಾಕ ನಿಂತಾವ್ರಿ.
ನಿಂತವೇನ್ ಬಂದೋಬಸ್ತ? ಏನ್ ಕಾರ್ ಗಾಡಿ ಎಲ್ಲಿಟ್ಟಿ?
ಏ ಕಾರ್ ಗಾಡಿ ರೆಡಿನ ಐತ್ರಿ ಅದು.
ಕಾರ್ ಗಾಡಿ ಬರ್ತೇನು?
ಬರ್ತೀನಿ ಬರ್ತೀನಿ, ಯಾವಾಗ ಕರ್ಕೊಂಡು.
ಹ್ಞೂ, ಅಣ್ಣ ತಮ್ಮ ಅಂದ್ರ ಕರ್ಕೊಂಡ್ ಹೋಗಾರ ನಿನ್ನ ಯಾರ?
ಸಾರಿ ಸಾರಿ ಸಾರಿ, ನಾ ಎಲ್ಲಿ ನಿಮ್ಮ ನನ್ನದು ಡಾರ್ಲಿಂಗ್, ಕರ್ಕೊಂಡು ಹೋಗು ಡಾರ್ಲಿಂಗ್.
ಆಯ್ತು ಹೋಗು ಮತ್ ನಡಿ. ಹಳ್ಮೆ, ನನ್ನ ಬಗ್ಗೆ ಎಲ್ಲ ಹೇಳು, ನಾ ಇಲ್ಲಿ ಹೋಗಿ ಬರ್ತೀನಿ.
ಹೇಳ. ಅಲ್ರಿ ನಿಮಗರ ಸ್ವಲ್ಪ ತಿಳಿತೈತಿಲ್ಲ, ಊರಾಗ ಅವನ ಸೌಕರ್ಯ ಯಾರು ಇಲ್ರಿ.
ಯಾಕ್ರಿ? ಹೌದಾ?
JCB ಟ್ರಕ್ಟ್ರ ಎಲ್ಲ ಅದಾವ್ರಿ ಅವ್ರು. ಹ್ಞೂ ಅಂದ್ರೆ ಹೇಳ್ಬಿಡ್ರಿ, ನಿಮ್ಮನ್ನ ಲಗ್ನ ಮಾಡ್ಕೊಡುನು. ನಾವಂಗೂ ಮನ್ಯಾಗ ಹೆಣ್ಣು ಹುಡ್ಕಾಡಕತ್ಯಾರ. ಹ್ಞೂ ಅಂದ್ರೆ ಹೇಳ್ರಿ, ಇದ ವಾರನ್ಯಾಗ ಅಕ್ಕಿ ಕಾಳು ಹೋಗೋದ್ ಬಿಡುನು.
ಆದ್ರ ಅವಾಗ ಕುಳ್ಳದನು.
ಏ ಅವ್ನ ಸೈಜ್ ಅವು ಎಲ್ಲ ತಗೊಳ್ರಿ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ. ಇಲ್ಲಿ ಕಂಡ್ರೆ ಅವೆಲ್ಲ ಬ್ಯಾರೆದವ್ರ ಪಾಲಿಗೆ ಹಾಕಾವ್ ನೋಡ್ರಿ. ನೀವು ಮದ್ವೆ ಆದ್ರ ಎಲ್ಲ ನಿಮ್ಮ ಹೆಸ್ರಿಗೆ ರೀ ಅವು.
ಸರಿ ಆಯ್ತು, ಹಾಕ್ತೀನಿ.
ಬರ್ರಿ ಹೋಗುಂಬರ್ರಿ ಹಂಗಾದ್ರ.
ಬರ್ರಿ.
ಏ ಇದ್ರಿ ಅವ್ರಪ್ಪ ಡೇಂಜರ್ ಅದಾನ್ರಿ ಜರ.
ಹ್ಮ್
ನೀವು ಅವನ ಹತ್ತಿಡೋ ಜವಾಬ್ದಾರಿ ನಿಮ್ದು.
ಹ್ಮ್
ಅವನ್ ಹೆಂಗ್ ಮಾಡ್ತೀರಿ ಏನ್ ಮಾಡ್ತೀರಿ ನಮಗ್ ಗೊತ್ತಿಲ್ಲ.
ಹ್ಮ್
ಅವ್ನು ನೀವು ಹತ್ತಿಡ್ಬೇಕು. ಇದೇನ್ ಬಿಡ್ರಿ ಇದು ಆಗಳೇನ ನಿಮಗ್ ಬಿದ್ದೈತಿ, ಕ್ಯಾಟ್ ಹುಚ್ಚಮಂಗ ಐತ್ರಿ ಅದೇನ.
ಹೌದೌದು. ಹಾ,
ಈಗ ನಿಮ್ದೆಲ್ಲ ಸುದ್ದ ಆತಂದ್ರ ನಮಗೇನ್ರಿ?
ನಿಮ್ಗ ಬಿಡು, ನಿನ್ಗೊಂದ್ 2 ಲಕ್ಷ ಕೊಟ್ರಾಗುತ್ತೆ.
ಆಯ್ತಲ್ರಿ ಬರ್ರಿ.
ಹಾ ಸರಿ.
ಏ
ಹಾಗಾದ್ರೆ ಕಡೆಕ ಹೋಗ್ತಿದ್ದೆ.
ಏ ಏನಿಲ್ಲ.
ಆ ನನ್ನ ದುಕಾನ್ ಹಿಡ್ಸಿಕೊಂಡ ಇರುವುದು ಈಟದಿ ಮಗನೇ. ಓಣಿ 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 ಓಡಾಡಕತ್ತೆ ತಿಳ್ಕೊ ನಡಿ ಮಗನೇ.
ಏ ಅಪ್ಪ, ನಾ ಹೋಗ್ಕೋತೀನಿ.
ಹೊಯ್ಕೋದ ಮಗನೇ, ಊರ್ ಹಾಕೋ ಸತ್ತು ಬಿಡಂಗಿಲ್ಲ. ಇವತ್ತು ಚೆನ್ನಾಗಿ ಮುಚ್ಚಿನ ಬಾ ಮಗನೇ, ಗ್ವಾಡೆಗೆ ತೂಗು ಹಾಕಿ ನಿನ್ನ ಸಂಜೆ ಸಂಜೆ ಇರ್ತದಿ ಮಗನೇ. ಬಾ ನಡಿ ನಡಿ.
ಸರಿ ಅಪ್ಪ, ಬರ್ತೀನಿ ಬರೇ.
ಮನೆಗೆ ಹೋಗ, ಹಸ ಅರ್ಬಿ ಹಾಕೊಂಬ, ರೆಡಿ ಆಗ. ಅವ್ರ ಮನೆಗೆ ಹೋಗೋಣ.
ಹ್ಮ್
ನಿನ್ನ ಮದ್ವೆ ಮಾಡ್ಸೋ ಜವಾಬ್ದಾರಿ ನಂದ.
ಸರಿ.
ಅವ್ರ ಅಪ್ಪ ಹೊಯ್ಕೊಳ್ದಲ್ಲ, ಅವ್ರು ಅವ್ ನಿಂತು ಜಿಗಿದಾಡಿದ್ರು ನಿನ್ನ ಮದ್ವೆ ಮಾಡ್ಸೋ ಜವಾಬ್ದಾರಿ ನಂದ.
ಹ್ಮ್
ಹೋಗಿ ನಾಳೆ ಇದೇ ಟೈಮ್ಕ ಇದೇ ಪ್ಲೇಸ್ ಬಾ, ನಾ ಬರ್ತೀನಿ.
ಹ್ಮ್ ಹ್ಮ್ ಸರಿ, ಓಕೆ.
ಏ ಯವ್ವಾ, ಬತ್ತು ನೋಡಿದ್ ಮುದಡೆ ಎಂತದಕರ ಗಂಟ್ ಹಾಕ್ಯಾರ ಕುಡುಕುಗ. ಸಾಕ್ ಸಾಕಾಗ್ಯದ ನನ್ ಸಂಸಾರ ರೀ. ಇಂತ ಕುಡ್ಕೊಂಡ್ ಕೂಡ ಬಾಳೆ ಹ್ಯಾಂಗ್ ಮಾಡ್ಬೇಕ ಅನ್ನೋದು ಗೊತ್ತೇ ಆಗಲ್ಲಾಗ್ಯದ. ಇವ ಬತ್ತೆ ನೋಡು ಕುಡುಕ, ಜೀವತ್ತಿಂದ ಜಿರಿಗೆ ಮಾಡ್ತದ ಇದು.
ಯಾಕೆ?
ಏನು?
ಆ ಏನ್ ಹೇಳಿದ್ದಿ ನನಗೆ?
ಕಡೆಗೆ ಡಬ್ಬೆದನ್ ರೊಕ್ಕ ತಗೊಂಡ್ ಹುಚ್ಚಿ ಕುಡ್ದು ಬಂದ್ಯಾ? ಸಾಕ್ ಸಾಕಾಗ್ಯದ ಈ ಮುದ್ಯಾಡ ಕಾಲಾಗ. ಎಟ್ರ ಮುಚ್ಚಿಡ್ಬೇಕು ಎಲ್ಲ ಎಟ್ ಇಟ್ರ ಹಂಗೆ ಬಳ್ಕೊಂಡೆ ಹೋತಾನ.
ಯಾವ ಡಬ್ಬೆನ್ ರೊಕ್ಕ? ಆ ಯಾಕ ಕಣ್ ಕಿತ್ತಿ ಎಣ್ಣೆಗ್ ಬಿಡುವಂದೇನು? ಆ ನಿಮ್ಮ ಅಪ್ಪನ ಮನೆ ತಂದೆ ಮಗಳ ರೊಕ್ಕ ಇದೇ ಅಂದಿದ್ದೆ, ಇನ್ನೇನು ಗಗ್ಗ ಕೊಟ್ಟೇನು ಹಚ್ಚಿರ ಗತ್ತ ಮನ್ಯಾಗ ಕೂತು ಪಾತ್ರಗಿತ್ತೆ ಪಾತ್ರಗಿತ್ತಿ. ಎಲ್ಲಿ ಹೋಗ್ಯಾನ ನಿನ್ನ ಮಗ?
ಆ ನನ್ನ ಹಂಟ ಬಿ ಹೊರಗೆ ಹೋಗ್ಯಾನ, ತಂದಿ ಅಂತ ಮಗವ.
ಏನೇ ನನ್ನಂತೆ ಮಗ ಅಲ್ಲದೆ ನಿನ್ನ ಚಟ ಬಿದ್ದದ, ನಿನ್ನ ಚಟ. ಮಗ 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 ಅಂತ ಹೇಳಿ ಅಪರೂಪ ಮಾಡಿ ಸಾಕಿಯಲ್ಲ, ಅದಕ್ಕ ಹಿಂಗ ಮಾಡಕತ್ತಾನ.
ಹಾ ಮತ್ತ ಮುಂಜಾ ಚಂತನ ದಾರು ಕುಡ್ದು ಬರ್ತೀನಿ, ಅದಕ್ಕೆ ನನ್ ಚಟ ಬಿದ್ದದ.
ಹಾ
ಅಪ್ಪ ಸುದ್ದಿದ್ರೆ ಮಗ ಸುದ್ದಿ ಇರ್ಬೇಕಲ್ಲ.
ಯಾವ ಹೋಲ್ ಬಾ. ಹಾ ಚಿನ್ನ ಅಲ್ಲ, ಶಾನಿ ಅಲ್ಲ, ಒಂದ್ 2 ರೂಪಾಯಿ ಕೊಡ.
2 ರೂಪಾಯಿ ಬಿಡು, ಒಂದ್ ಪೈಸೆ ಇಲ್ಲ ನನ್ ಬಲ್ಲಕ. ಇದ್ದು ಎಲ್ಲ ಬಾರ್ಸ್ಕೊಂಡೆ ಹೋಗಿದ್ದಿ, ಎಲ್ಲಿ ಕೊಡ್ಬೇಕು ನಿಂಗ?
ಚೀರಲ್ಲ ಅದಕ್ಕೆ 2 ರೂಪಾಯಿ ಕೊಡು, ಎಲ್ಲಿ ಹೋಗ್ಲಿ ಬಿಡು. 2 ರೂಪಾಯಿ ಕೊಡಿ, ಮನ್ಯಾಗ ಒಳಗೆ.
ಮನ್ಯಾಗ ಕರ್ಕೊಲ್ಲ ಅಪ್ಪ ಮಗನಿ ಹೊರಗೆ. ಅದಕ್ಕೆಲ್ಲ ಬಾಗ್ಲಿ ಕೂತೀನಿ ಇಲ್ಲಿ. ಮಗ ಇದ್ರ ಸೈರ ತಿರ್ಗಾಡ್ಕೋತ ಹೋತಾನ, ಅಪ್ಪ ಇದ್ರ ಕುಡ್ಕೋತ ಮನಿಗ್ ಬರ್ತಾನ. ನೀವ್ ಇಬ್ಬರದ ಸಾಕ್ ಸಾಕಾಗ್ಯದ ನಂಗ್ ಜೀವನಾನೇ. ಹೆಚ್ಚಿನ ಗಂಟ್ ಹಾಕೊಂಡಿನಿ ನಿಮಗ.
ಈಗ ನೀ ಕೊಡಂಗಿಲ್ಲ?
1 ರೂಪಾಯಿ ಇಲ್ಲ, 1 ರೂಪಾಯಿ.
ಬಾ ಮಗಳ, ಚಂಜಿಕ್ ಬಾ. ನಿನ್ನ ಇವತ್ತನು ಹೋಗಲೆ ಹೋಗ, ನಿನ್ನಂತಕಿನ ಕಿವ್ಯಾಗ ಹಾಕೋ ನೀನ್ ಹೋಗ.
ಸಂಜೆಗ್ ನೀ ಮನಿಗ್ ಬಾ. ಹಾ ಸಂಜೆಗ್ ನೀ ಮನಿಗ್ ಬಾ, ಸಂಜೆಗ್ ನೀ ತೋರಿಸ್ತೀನಿ.
ಹಚ್ಚಿ ಅನ್ಗತ್ತ
ಒಬ್ಬಕಿಗೆ ದುಡ್ದು ಹಾಕು, ಮತ್ತವ್ರ ಕಿವ್ಯಾಗ ಹಾಕೋಕತ್ತಿ.
ಬಾ. ನಿನಗ ನೀಗ್ತದ ಇಲ್ಲ ಕೊಡು,
1 ರೂಪಾಯಿ ಕೊಡೋದಿಲ್ಲ.
ನಾ ಬಿಡುದಿಲ್ಲ.
ಏನ್ ಮಾಡ್ಕೊಂಡಿದ್ದಿ?
ಏನ ಏನ
ಏನ್ ಮಾಡ್ಕೊಂಡಿದ್ದಿ?
ಏ ಸುಮ್ನಿಂದ್ರ, ಹಂಗ್ಯಾಕ ಒದರಾಡಕತ್ತಿ?
ಹೇಳ್ಜಾರ ನಿಮ್ಮ ಅಪ್ಪನ್ ತಿಳಿಸಿ.
ನಿನ್ಗೇನಾಗೈತವ?
ಮಗ ಸುಮ್ ಕೂತಕ್ಕೆ ಬಂದ್ ರೊಕ್ಕ ಕೊಡುವತಾನ.
ಹೇಳ ಹೇಳ
ದುಡ್ಡು
ಏ ಬುದ್ಧಿ ಐತಿಲ್ಲ ಒಬ್ಬ ಅಟ್ಯಾಕ್ ಜೀವ ತಿನ್ನಕತ್ತಿ ಆಕಿಗೆ.
ಪಕ್ಕ ಹೇಳ. ಯಾರು ತಿನ್ನೋರ್ ಜೀವ
ನೀನು
ಅಲ್ಲದ 2 ರೂಪಾಯಿ ಕೊಡೋದು ಇಲ್ಲ ನೋಡ್ಲೆ.
ಇದ್ದಿ ಡಬ್ಬದ ರೊಕ್ಕ ಕೊಡಕ್ಕೆ ಹಿಗ್ಗ ಬಂದಾನ, ಮತ್ತ ಇಲ್ಲಿ ರೊಕ್ಕ ಕೊಡತ್ತ ಬಂದಾನ.
2 ರೂಪಾಯಿ ಏ ಕುಡು ಸುಳೆ ಮಗನೇ, ಹೌದು ಅಟ್ಯಾಕ್ ಜೀವ ತಿನ್ನಕತ್ತಿ. ಹುಟ್ಟು ರೊಕ್ಕ ಇದೆ ತೊಗೊಂಡ್ ಕೇಶನ್ ಮಾತ್ರ ಬೇಕಂತ 2 ರೂಪಾಯಿ ತೊಗೊಂಡ್ ಏನ್ ಮಾಡವ? ಕಿಟ್ಲೇನ್ ಅದೊಂದ್ ಹಲ್ಲ ಬಾಯ ಹಲ್ಲ ಇಲ್ಲ.
ನನ್ನ ಹಲ್ಲಿನ ಸನೇಕ ಬಂದ್ರ
ಹ್ಮ್
ಸರಿ, ಆ ಪಾರಿಗೇನ್ ಹೊಡ್ಯಾಕ್ ಹೋತಿ? ಪೈಲೆ ನೀನ್ ನೆಟ್ಟಗಿರೋದ್ ಕಲಿ.
ವಾರ ಆಯ್ತು.
ಮತ್ತೆ
ಆ ತರ್ತಾನ ನೋಡಿ ಇವತ್ತಿನ ನಾಳೆ ದೊಡ್ಡ ಲಪಡ. ಮನೆ ಕುಂದ್ರಿ ತಾಯಿ ಮಗ ಶೋಭಾನ ಹಾಡ್ಕೋತ.
ತರ್ರಿ ಬಿಡು ನನ್ ಮಗ.
ಅವಾಗ ಲಕ್ಕಿನ ಬೇಕತ್ತ.
ಹ್ಮ್ ಲಗ್ನ.
ಮಾಡ್ಕೋನೆ.
ನಿನಕಿತ ಒಂದು ಮಳ ಎತ್ತರ ಇದ್ದಾಕಿ ದುಡುಕಿನ ಗಂಡಪಟ್ಟಿ ಅದ.
ಏ ಅಟ್ಯಾಕ್ ತಿಂತಿ ಸಾವ್ಕಾಸ್ ಹೇಳು.
ಹೆಂಗ ಹೇಳಪ್ಪ, ಸಣ್ಣ ಹುಡುಗಿ ತರ್ತಿ ಅಂತ ಹೇಳ, ಪಾಪು ತರ್ತಿ ಅಂತ ಹೇಳ.
ಹ್ಮ್ ಹ್ಮ್
ಏನೇ ದುಡಿದ್ರ 1 ರೂಪಾಯಿ ದುಡುಕಿಲ್ಲ ಮಗನ.
ಹೋಗ ಮರ, ನಿನ್ ಜೊತೆ ಯಾರು ನಿಂದಿರ್ತಾವ ಅವ್ನು ಯಾಕೆ ಚಲೋ ಸ್ನಾನಕತ್ತೈತಿ ಬಾಯ್.
ಹೇಳಲಿ ಅವಾಗ ತರ್ತಾನ, ಹುಡುಗಿ ತರ್ತಾನ.
ನೀ ಜಾಗ ಖಾಲಿ ಮಾಡಿಲ್ಲ ಇದು. ತರ್ರಿ ಬಿಡು, ನನ್ಗ ಮನ್ಯಾಗ ಮಾಡಿ ಮಾಡಿ ನಿಮ್ ಖಾಲಿ ಸಾಕಾಗ್ಯದ.
ಹೋಗು ಹೋಗು.
ಅಲ್ಲ, ತಯಾರಾಗಿ ಒಂದು ತಾಸಾತು, ಈ ಮಗ ಏನ ತಯಾರಾಗಿ ಬರೋಲ್ಲ. ಅಕ್ಕಿ ಹೆಣ್ಮಗಳು ಅಕ್ಕಿ ಎಲ್ಲದಾಳು, ಇವ ಎಲ್ಲದಾನು ನೋಡಿ. ಇಲ್ಲಿ ಇನ್ನೊಂದ್ 5 ನಿಮಿಷ ಕಾಯ್ತೀನಿ, ಬಂದ್ರ ಮದ್ವೆ ಆತು, ಬರ್ಲಿಕ್ಕೆ ಹೋಯ್ತು.
ಇಲ್ಲಾಕ್ ನಿಂತೊಲೆ ಆಮೆ.
ಏ ನಿನ್ ಸಲ ಬೇಕಾ ಹಾಕತ್ತಿದ್, ಎಲ್ಲಿಗಿದೆಲ್ಲ ಇನ್ನ?
ನನ್ ಸಂಬಂಧ ಯಾಕ ಇವೇ ಕಾರ?
ಮದುವೆ ಐತ್ಲ ನಿಂದ?
ಅಲ್ಲೋಳಮ್ಮೆ, ನಿನಗೆ ಯಾವಾಗ ಹೇಳಿ? ಬರೇ ಹುಡುಗಿ ಕೇಳತ್ ಹೇಳಿನಿ.
ನೀ ಏನ್ ಹೇಳಿದ್ ಮಗನ? ಆ ಹುಡುಗಿ ಕೇಳಂತ ಹೇಳಿದ್ದಿಲ್ಲ, ನಾ ಕೇಳಿನಿ, ಆ ಹುಡುಗಿನ ಒಪ್ಸಿನಿ, ಇವತ್ತ ಲಗ್ನ.
ಏ ಹೊಲ್ಪ, ಇವತ್ ನಾ ನಗ್ನ ಒಲ್ಲೆ, ನಾ ಸುಮ್ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ನಮ್ಮ ಅಪ್ಪ ಹೊಡಿತಾನ ನನಗ. ಹ್ಞೂ, ನಾ ಬರೇ ಪ್ರೀತಿ ಅಂದಿನಿ, ಅವ್ನು ನಗ್ನಾನೆ ಮಾಡ್ಸಕತ್ತೇನಿ.
ಅಂಕ್ರೆ ಈಗ ಅಕ್ಕಿ ಬರಾಕತ್ತಾಳ, ಮುಕ್ಕುಳಿ ಮುಚ್ಕೊಂಡ್ ತಾಳಿ ಕಟ್ಟಿ, ಇಲ್ಲಿ ಕಂಡ್ರ ಚಪ್ಪಲ್ ಹರಿತಾವ ಮಗನ.
ನಮ್ಮ ಅಪ್ಪ ಏನ ಅಂದ್ರ ನಿನ್ ಜವಾಬ್ದಾರಿ ನೋಡು.
ಈಗ ಬಂದ್ ಅಲ್ಲಿ ಅಲ್ಲಿ ಏನ್ ಬಾರಿ ಆಗ್ಯಾಳ. ಏ ನೀ ಮದ್ವೆ ಆಗ್ಬೇಡ್ಲಿ, ನಾನು ಮದ್ವೆ ಅಕ್ಕಿನಿ.
ಬಡಿತೀನಿ.
ಯಾಕ?
ಏ ನಾಕಿ ಸುಮಿರಲಿ ಹೋಗ್ಬಾಲಿ.
ನಾ ಇಲ್ಲಿ ಬಂದ್ ನೋಡು, ಬಾರಿ ಆಗ್ಯಾಳ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಿಲ್ಲ ನಿಂತೇನ ಚೋರನಾಗಿ, ಬೆನ್ನ ಹತ್ತಿ ಕೊಡತೀನಿ
ಬಂದ್ ನೋಡಲ್ಲಿ, ನಿನ್ ಹೊತ್ತ ಯಾರ್ಯಾವ ನಿನ್ ಗೊತ್ತೈತಿಲ್ಲ?
ಕೊಡಬ ನನಗ.
ಅವ್ರ ಹಬ್ಬ ಅಂದ್ರ ನನ್ನ ಚಪ್ಪಲಿ ಹೊಡಿತಾನ, ನಿನ್ನ ಹೊಡಿತಾನವ.
ಸಾರಿ.
ಮೊದಲ ಡೇಂಜರ್ ಅದಾನವ. ನಡ್ರಿ ಗುಡಿಗ್ ನಡ್ರಿ, ಬರ್ರಿ ಬರ್ರಿ, ಪಟ ಪಟ ನಿಂದ್ರಿ ಇಲ್ಲಿ, ಪಟಕನ ಹಾರ ಹಾಕೋರಿ, ಸೀದಾ ನಿಂದ್ರಿ,
ನಿಧಾನ
ತಗೋರಿ.
ಅಳಮೆ, ನಮ್ಮ ಅಪ್ಪ ಬೈತಾನ್ಲಿ.
ಬಿಡು ಹಂಗಾದ್ರ ನಾ ಹಾಕಿನ ಬಿಡು.
ಏ ನಾ ಹಾಕ್ತೀನಿ, ಏ ನಾ ಹಾಕ್ತೀನಿ, ಏ ನಾ ಹಾಕ್ತೀನಿ ಬಿಡ್ಲೆ, ಹಾಕ್ತೀನಿ ನಾ.
ಏ, ಬ್ಯಾಡ ಬಿಡು, ಬ್ಯಾಡ ಬಿಡು, ಮತ್ತೆ ನಿಮ್ಮ ಅಪ್ಪ ಬೈತಾನ ಬಿಡು. ಮತ್ ಜಲ್ದಿ ಆಗ.
ಏ ತಳ ಕುಂದ್ರ ಹಾಕ್ತೀನಿ.
ಏ ತಡಿ ತಡಿ, ಏ ಬಾಯ್, 5 ಲಕ್ಷ ರೂಪಾಯಿ ಏನ್ ಹೇಳಿದ್ದೆ?
ಕೊಡ್ತೀನಿ ತಗೊಳಪ್ಪ.
ನಿಂದೊಂದ್ ಎಕರೆ ಕೊಡ್ಬೇಕ? ಹ್ಞೂ ಅಲ್ಲ, ಏನ್ ಹುಡ್ಕುದಂದ್ರ ಸುಲಭ ಅಲ್ಲ ಮಗನ, ಅದು ಎಷ್ಟ್ ಖರ್ಚೈತ್ ನೋಡು, 1 ಲಕ್ಷ ನೀನು
ಹ್ಮ್
ಆಯ್ತಾಯ್ತು ಕೊಡ್ತೀನಿ, ಯಾಕೆ ಬೇಕು?
ಕೊಡ್ಬೇಕ? ಹಾ ಹಾಕ್ರಿ.
ಇಲ್ಲಿ ಬಾ, ನಾನು ಹಾಕ್ತೀನಿ.
ಏ ಮಂತ್ರ ರೀ ನನಗ್
ಯಾರು ಹೇಳ್ತಾರೆ? ಆಯ್ತಲೆ.
ಆಯ್ತಲ್ಲ, ಮಂತ್ರ ಆಯ್ತ.
ನಮ್ಮ ಅಪ್ಪ ಅದೇ.
ಏನೇ ನಿಮ್ಮ ಅಪ್ಪ ಏನು ಮಾಡುದಿಲ್ಲ, ಅನ್ಸ್ಬೇಡಿ. ಒಂದ್ ವರ್ಷ ತುಂಬಿಡಿರ ಒಂದ್ 12 ಹಡ್ರಿ. ಹಾ ಏ ಹಡದ್ರ ಹಡ್ರಿ, ಬಿಟ್ರಿ ಬಿಡ್ರಿ.
ಅಷ್ಟೊಂದ ಒಂದ್ ವರ್ಷಕ್ಕೆ 12 ಮಕ್ಳ?
ಏ ನಮ್ ಕಡೆ ಹಂಗ ಹಡಿತಾರ, ಎಟ್ಟಿ ನೋಡ್ತೀವಿ. ಬೈ ಕೇಳ್ತಾ
ಅಳ್ಮೆ, ಏನ್ ಕೈ ಇಚ್ಕಾಡ್ತೀವಲೆ?
ಏನಲ್ಲೇ ಏ ಹಿಚ್ಕಾಡಿಲ್ಲ, ಕೈ ಕೂಡಿಸ್ಬೇಕಂತ ಹಿಡ್ದಿದ್ದೆ.
ಹೌದಾ?
ಹಾ ಏನು ಹೋಗಿನ್ ಚೆನ್ನಾಗಿದೆ ಮನೆಗೆ.
ನಮ್ಮ ಅಪ್ಪಲೆ
ನಿಮ್ಮ ಅಪ್ಪ ಏನು ಮಾಡುದಿಲ್ಲ, ನಿಮ್ಮವ್ವ ಆರತಿ ಮಾಡ್ತಿರ್ತಾಳ, ನಡಿ ಹೋಗ. ಹೋಗು, ಹೊಡಿಯಂಗಿಲ್ಲ ಹೋಗಲೇ, ಆರತಿ ಮಾಡಿಸ್ಕೊ ಹೋಗ.
ಹೊಡೆದ್ರ ಆಯ್ತವ್ವ,
ಸರಿ, ನಿಮಗ್ ಬಾಳ್ ತ್ರಾಸ ಆಗುತ್ತೆ ಅನ್ಸುತ್ತೆ, ನಾನೇ ಎತ್ಕೊಂತೀನಿ ಬನ್ನಿ.
ಎತ್ತಲ್ರಿ ನಿಮಗ.
ಅಯ್ಯೋ ಬಿಡ್ರಿ ಸಾಕು, ಮನ್ಯಾಗ ಮಾಡಿರುವಂತೆ ಅದ್ ನೋಡ್ತೀನಿ ಅದ್ ಎಷ್ಟ್ ಮಾಡ್ತೀರಂತ.
ರೀ ಬರ್ರಿ, ಕೂಳ ತಿನ್ನಕತ್ರಿ, ಮತ್ ಸಂಜೆ ಕುಡಿಯೋದೇ ಇರ್ತದ. ಏನ್ ಗುಂಟ್ ಕೂತಂಗ್ ಕುಂದಿರ್ತೀರಿ?
ನನಗೆ ಕೂಳ್ ಹಾಕಾಕತ್ತಿ. ಅಲ್ಲಿ ನೋಡು, ನಿನ್ನ ಮುದ್ದಿನ ಮಗ ಯಾವಕಿನ ಕೊಳ್ಳಿಗಾರ ಹಾಕೊಂಡು ಕೈ ಹಿಡ್ಕೊಂಡ್ ಬರಕತ್ತಾನ. ಬಲಗಾಲ ಒಳಗಿಟ್ಟು ಕರ್ಕೋ. ಮಾಡಿದ್ರಲ್ಲ ತಾಯಿ ಮಕ್ಕಳ ದಿಮಾಕ.
ಸುಮ್ಕೊಂಡ್ರಿ.
ಬಂದ್ ನೋಡಲ್ಲಿ ಹೊಯ್ಕೋ, ನನಗೆ ಕಣ್ಕೆ ಸುತ್ತಿದ್ದಲ್ಲ. ಹಾ, ಬಂದ್ ನೋಡು.
ನಾ ನನ್ ಮಗನಿಗೆ ಎಲ್ಲ ಕೇಳ್ತೀನ, ಸುಮ್ ಕುಂದ್ರಿ ಜರ.
ಹಾ, ಕೇಳು ನೋಡಲ್ಲಿ.
ಏನೋ ಶಂಕರ, ಇದೇನು? ಯಾಕೋ ಶಂಕರ, ನಿಮ್ಮ ಅಪ್ಪ ಸತ್ನಾ ನಾ ಸತ್ನಾ ಹಿಂಗ್ಯಾಕ್ ಮಾಡ್ದೆ?
ನಾನು ಮದ್ವಿ ಮಾಡತ್ತ ಏನ್ ಹೊಯ್ಕೊಂಡ ನಿಮ್ಮಿಬ್ಬರಿಗೆ? ಏ ಬಾ ಒಳಗೋಮು.
ಹೊಯ್ಕೋ, ವಾ ನೋಡು, ಹೋಗು. ಸೊಸೆ ಕೈ ಅಂದು ಮೆತ್ತಗೆ ಉಣ್ಣು. ನಡಿ ಹೋಗ.